ಅದು ಎರಡು ಸಾವಿರದ ಒಂಬತ್ತನೆಯ ಇಸವಿ. ಮಲೆನಾಡಿನೆಲ್ಲೆಡೆ ಅಂದು ಎಳ್ಳಮಾವಾಸ್ಯೆ ಜಾತ್ರೆಯ ಸಂಭ್ರಮ. ಆದರೆ ಕಾಡಂಚಿನ ಗ್ರಾಮ ಕೋಟೆ ಹೊಂಡದಲ್ಲಿ ಆತಂಕದ ವಾತಾವರಣ. ತಡರಾತ್ರಿ ರವೀಂದ್ರ ಮನೆ ಬಿಟ್ಟಿದ್ರು. ಮನೆಯವರು ಎಷ್ಟೇ ಹುಡುಕಿದ್ರೂ ಆತ ಮಾತ್ರ ಸಿಕ್ಕಿರ್ಲಿಲ್ಲ. ಅಷ್ಟಕ್ಕೂ ಅಂದು ರವೀಂದ್ರ ಹೋಗಿದ್ದೆಲ್ಲಿಗೆ? ರಾತ್ರೋರಾತ್ರಿ ಮನೆ ಬಿಟ್ಟವನ ಕತೆ ಏನಾಯ್ತು? ಎಲ್ಲ ಹೇಳ್ತೀವಿ, ಈ ಸ್ಟೋರಿ ನೋಡಿ. ಶೃಂಗೇರಿ ತಾಲೂಕಿನ ಕಿಗ್ಗಾ ಸಮೀಪದ ಕೋಟೆ ಹೊಂಡ ಅಂತ ದೊಡ್ಡ ಊರೇನಲ್ಲ, ಬೆರಳೆಣಿಕೆಯ ಮನೆಗಳಿರುವ ಸಣ್ಣ ಊರದು. ಸುತ್ತಲೂ ಅರಣ್ಯ, ಪೇಟೆಯಿಂದ ಬಹುದೂರ. ಮೂಲ ಸೌಲಭ್ಯವಂತೂ ಇಲ್ವೇ ಇಲ್ಲ ಬಿಡಿ. ಸಾಲದಕ್ಕೆ ಅಧಿಕಾರಿಗಳ ಕಿರುಕುಳ, ಸರ್ಕಾರದ ಜನವಿರೋಧಿ ನೀತಿ. ಆಗಸ್ಟೇ ಅಲ್ಲಲ್ಲಿ ಪ್ರತಿಭಟನೆ, ಬಂದ್ಗಳು ಪ್ರಾರಂಭವಾಗಿತ್ತು. ಕುದುರೆಮುಖ ರಾಷ್ಟ್ರೀಯ ಉದ್ಯಾನವನ ವಿರೋಧಿ ಹೋರಾಟದ ಹಾದಿ ಹಂತ ಹಂತವಾಗಿ ಬದಲಾಗತೊಡಗಿತ್ತು. ಸರ್ಕಾರದ ವಿರುದ್ಧದ ಮಲೆನಾಡಿಗರ ಆಕ್ರೋಶ ಕಾಡ್ಗಿಚ್ಚಿನಂತೆ ಹರಡಿತ್ತು. ಪೆನ್ ಹಿಡಿಯಲು ಕಷ್ಟಪಡಬೇಕಿದ್ದ ಕೈಗಳಿಗೆ ಸುಲಭವಾಗಿ ಗನ್ ಸಿಗತೊಡಗಿತ್ತು. ವ್ಯವಸ್ಥೆಯನ್ನ ಸರಿಮಾಡಲು ಬಂದೂಕು ಹಿಡಿಯುವುದೇ ದಾರಿ ಎಂಬ ಸಿದ್ಧಾಂತವೊಂದು ಕೇಳಿಸತೊಡಗಿತ್ತು. ಅದರ ಹೆಸರೇ ನಕ್ಸಲಿಸಂ. ಸರ್ಕಾರದ ಸೌಲಭ್ಯಕ್ಕಾಗಿ ಹತ್ತಾರು ಬಾರಿ ಕಚೇರಿ ಅಲೆದ ರವೀಂದ್ರ ವ್ಯವಸ್ಥೆಯ ವಿರುದ್ಧ ಸಿಡಿದೆದ್ದಿದ್ದ. ಕಾಡಂಚಿನ ಕುಗ್ರಾಮ ಕೋಟೆ ಹೊಂಡದ ರವಿ ಅದಾಗ್ಲೇ ನಕ್ಸಲರ ಸಂಪರ್ಕಕ್ಕೂ ಸಿಕ್ಕಿದ್ದ. ಹೀಗಿರುವಾಗ ಅದೊಂದು ದಿನ ಮನೆಯಲ್ಲಿ ಯಾರಿಗೂ ತಿಳಿಸದೆ ರವೀಂದ್ರ ರಾತ್ರೋರಾತ್ರಿ ಮನೆ ಬಿಟ್ಟಿದ್ದ. ಮನೆಯವರು ಹತ್ತಾರು ಕಡೆ ಹುಡುಕಿದ್ರು, ಊರೂರು ಅಲೆದ್ರು, ಆದರೆ ಯಾವುದೇ ಪ್ರಯೋಜನವಾಗಿರಲಿಲ್ಲ. ಕೊನೆಗೆ ಪೊಲೀಸ್ ಠಾಣೆಗೆ ದೂರು ನೀಡಿದ್ರು. ಕೆಲ ಸಮಯದ ಬಳಿಕ ರವೀಂದ್ರ ನಕ್ಸಲ್ ಆಗಿದ್ದಾನೆಂಬ ಮಾಹಿತಿಯನ್ನ ಪೊಲೀಸರು ನೀಡಿದ್ರು. ಅದಾದ ಬಳಿಕ ರವೀಂದ್ರ ಮತ್ತೆಂದೂ ಸಾರ್ವಜನಿಕವಾಗಿ ಕಾಣಿಸ್ಕೊಂಡಿಲ್ಲ, ಯಾರ ಸಂಪರ್ಕಕ್ಕೂ ಸಿಗ್ಲಿಲ್ಲ.
ಒಡನಾಟ ಎಲ್ಲ ಚೆನ್ನಾಗೇ ಇತ್ತು. ಹಬ್ಬ ಹರಿದಿನ ಇಂಥದ್ದೆಲ್ಲ ಆದರೆ ಮನೆಗೆಲ್ಲ ಬರ್ತಿದ್ದರು, ಊಟ ಮಾಡ್ಕೊಂಡು ಹೋಗ್ತಿದ್ರು. ಚೆನ್ನಾಗೇ ಇದ್ವು ಎಲ್ಲರೂ, ಒಂದು ಕೂಡು ಕುಟುಂಬದ ಥರನೇ ಇದ್ವಿ. ಅವ್ರ ತಂದೆ ಇದ್ದರು ಮನೇಲಿ, ತಂದೆ ಜೊತೆಗೂ ಚೆನ್ನಾಗೇ ಇದ್ದರು. ಆಮೇಲೆ ಇಲ್ಲಿ ನಮಗೊಂದು ಎಂಟು ಗುಂಟೆ ಒಂಬತ್ತು ಗುಂಟೆ ಜಾಗ, ಅಲ್ಲೇ ಒಂದು ಸ್ವಲ್ಪ ಒತ್ತುವರಿ ಇದೆಲ್ಲ ಮಾಡಿಕೊಂಡು ಅಲ್ಲೇ ಜಾಗ ಮಾಡಿಕೊಂಡು ಆರಾಮಾಗೆ ಚೆನ್ನಾಗೇ ಮನೆ ಕಟ್ಕೊಂಡಿದ್ದರು. ನಾನು ಮದುವೆ ಆಗಿ ಬರಬೇಕಾದ್ರೆ ಅವ್ರು ಹೇಗಿದ್ದರು ಅಂತ ಗೊತ್ತಿಲ್ಲ. ನಾನು ಮದುವೆ ಆಗಿ ಬಂದಮೇಲೆ ಎಲ್ಲರೂ ಕೂಡಿ ಚೆನ್ನಾಗೇ ಇದ್ವಿ. ಆಮೇಲೆ ಒಂದಿನ ಹೀಗೆ ಸತ್ಯನಾರಾಯಣ ವ್ರತ ಅಂತೆಲ್ಲ ಇಟ್ಕೊಂಡಿದ್ರು ಅವರು. ಅವರು ಚಿಕ್ಕಮ್ಮನ ಮನೆ ಹೀಗೆ ನಮ್ಮ ಅಣ್ಣ ತಮ್ಮರು ದೊಡ್ಡಪ್ಪ ಚಿಕ್ಕಪ್ಪರೇ ಇಲ್ಲೆಲ್ಲ ಇರೋದು. ಎಲ್ರಿಗೂ ಹೇಳಿ ಕರೆದು ಹೋಗಿದ್ರು. ಹೋಗಿ ಅವ್ರ ಚಿಕ್ಕಮ್ಮನ ಮನೆಗೆ ಹೇಳಿ ಒಂದಿನ ಬರಬೇಕಾದ್ರೆ ಅವರು ಮನೇಲಿ ನಮಗೇನಲ್ಲಿ ಏನೋ ಹೇಗೆ ಅಂತ ಗೊತ್ತಿರಲಿಲ್ಲ. ಸಂಜೆ ರಾತ್ರಿ ಆಗಿತ್ತು ಅವ್ರು ಬರೋತ್ತಿಗೆ ಅನಿಸುತ್ತೆ. ಅದು ಒಂದು ಕಡೆ ಹಾಲು ಕಾದಿದ್ದು ಹಾಗೆ ಇತ್ತು ಹಾಲು, ಮತ್ತು ಆಚೆ ಕಡೆ ಅವ್ರು ಯಾವಾಗಲೂ ಸರ್ಗಲಲ್ಲಿ ಅನ್ನಕ್ಕಿಡೋದು, ಆ ಅನ್ನದ ಪಾತ್ರೆ ನೀರು ಹಾಗೆ ಇತ್ತು. ಎದುರುಗಡೆ ಬಾಗಿಲು ಹಾಕಿದ್ದು ಹಾಗೆ ಇತ್ತು, ಹಿತ್ಲ ಕಡೆ ಬಾಗಿಲು ಓಪನ್ ಇತ್ತು, ಹಾಗೆ ಇದು ಮಾಡ್ಕೊಂಡು ಹೋಗಿದ್ದಾರೆ. ಏನು ಅಂತಲೂ ಗೊತ್ತಾಗಿಲ್ಲ ನಮಗೆ.
ಆ ಕಡೆ ಲೆಫ್ಟಲ್ಲ ರೈಟಲ್ಲ ಗೊತ್ತಿಲ್ಲ, ಅಲ್ಲಿ ಸ್ವಲ್ಪ ಹೀಗೆ ಬೆಂಕಿ ಎಲ್ಲ ಹಾಕಿದ್ದು ಅದೆಲ್ಲ ಹಾಗೆ ಇತ್ತು. ಅವ್ರು ಏನಾಗಿದೆ ಅನ್ನೋದೇ ನಮ್ಗೆ ಗೊತ್ತಿಲ್ಲ. ಒಟ್ನಲ್ಲಿ ಈಗ ನಮಗೆ ಸರ್ಕಾರದವರೆಲ್ಲ ಹೀಗೆ ಮಾಹಿತಿ ಹೇಳೋದಂದರೆ ಅವ್ರವ್ರ ಒಟ್ಟಿಗಿದ್ದಾರೆ ಅಂತ ಹೇಳ್ತಿದ್ದಾರೆ.
ಇದ್ದರು. ಜಮೀನು ಸ್ವಲ್ಪ ಸ್ವಲ್ಪ ಇರೋದು, ಸಾಕಾಗಲ್ಲ ಅಂತೇಳಿ ಅವನು ಅಲ್ಲಿ ಮೇಲೆ ಕೋಟೆ ಹೊಂಡ ಅಂತೇಳಿ ಅಲ್ಲಿ ಮಾಡ್ಲಿಕ್ಕೆ ಹೋಗಿದ್ದರು. ಆಯಿತಾ? ಸ್ವಲ್ಪ ತೋಟ ಇದೆ, ಗದ್ದೆ ಎಲ್ಲ ಕಾಡು ಮುಚ್ಚಿ ಹೋಗಿದೆ. ಈಗ ಮನೆಯೂ ಕೆಡಕಿ ತಂದಿದ್ದೇವೆ. ಡಿಪಾರ್ಟ್ಮೆಂಟಲ್ಲಿ ನಮಗೆ ಕಂಪ್ಲೇಂಟ್ ಮಾಡಿದಾಗ ಅವರೇ ಬಂದು ನಮಗೆ ನಕ್ಸಲ ಜೊತೆಗೆ ಸೇರ್ಕೊಂಡು ಸೇರಿದ್ದಾರೆ ಅಂದರೆ ಅವರೇ ಮಾಹಿತಿ ಕೊಟ್ಟಿದ್ದು. ನಮಗೇನು ಗೊತ್ತಿಲ್ಲ, ಅವ್ರ ಜೊತೆ ಹೋಗಿದ್ದಾರೆ ಅಂತಲೇ ಗೊತ್ತಿಲ್ಲ.
ಇದೆಲ್ಲ ಕತೆ ಯಾಕೆ ಹೇಳ್ತಿದ್ದೀವಿ ಅಂದ್ರೆ, ಕರ್ನಾಟಕದ ನಕ್ಸಲರ ಪಟ್ಟಿಯಲ್ಲಿ ಶರಣಾಗದೆ ಉಳಿದಿರುವ ಏಕೈಕ ನಕ್ಸಲ್ ಅಂದ್ರೆ ಅದು ರವೀಂದ್ರ ಮಾತ್ರ. ಸುಮಾರು ಹದಿನಾರು ವರ್ಷದಿಂದ ಭೂಗತರಾಗಿರುವ ನಕ್ಸಲ್ ರವೀಂದ್ರ ವಿರುದ್ಧ ಕರ್ನಾಟಕ, ಕೇರಳ ಸೇರಿದಂತೆ ವಿವಿಧ ಠಾಣೆಗಳಲ್ಲಿ ಸುಮಾರು ಇಪ್ಪತ್ತು ಕೇಸ್ಗಳಿವೆ. ಅಂದು ದುಡುಕಿ ನಿರ್ಧಾರ ತೆಗೆದುಕೊಂಡ ರವೀಂದ್ರನ ಬರುವಿಕೆಗಾಗಿ ಅವರ ಕುಟುಂಬ ಕಾಯ್ತಿದೆ. ನ್ಯೂಸ್ ಮಲ್ನಾಡ್ ತಂಡ ಕೋಟೆ ಹೊಂಡ ರವೀಂದ್ರನ ಮನೆಗೆ ಭೇಟಿ ಕೊಟ್ಟಾಗ ಕಣ್ಣಂಚಿನಲ್ಲಿ ನೀರು ತುಂಬಿದ್ರು ತಮ್ಮ ಬಂದ್ರೆ ಸಂತೋಷದಿಂದ ಸ್ವಾಗತಿಸುತ್ತೇವೆ ಅಂದ್ರು ಸಹೋದರ ಸುರೇಂದ್ರ.
ಮಾಡಿಕೊಡ್ತೇವೆ, ಯಾಕಂದರೆ ನಮಗೆ ಒಳ್ಳೆಯದು. ಯಾಕಂದರೆ ಮುಂದೆ ನಾವು ಏನು ಬೇಡ ಅಂಥೇಳಿ ಅವ್ರನ್ನೇನು ಕಳಿಸಿಲ್ಲ, ನಾವೇ ಏನು ಕಳಿಸಿಲ್ಲ, ಅವರೇ ಆಗಿ ಬಲಾತ್ಕಾರದಿಂದ ಕರ್ಕೊಂಡು ಹೋಗಿರ್ಬೋದು, ನಮ್ಗೆ ಗೊತ್ತಿಲ್ಲ. ಆಯಿತಾ? ಅವ್ನು ಬಂದರೆ ಸಹ ನಮ್ಮ ಜೊತೆಲೇ ಇರ್ಬೋದು, ಆರಾಮಲ್ಲಿ ಇರ್ಬೋದು, ನಮಗೆ ಒಳ್ಳೆಯದು. ಯಾಕಂದರೆ ನಮ್ಮ ತಮ್ಮನೇ, ಮತ್ತೇನು ಬೇರೆಯವರೇನಲ್ಲ. ಅದೇ ಈ ಕಡೆಯೇ ಇಲ್ಲೇ ಬಂದು ಈಗ ಸುಮಾರೆಲ್ಲ ಇದೆಯಲ್ಲ, ಅದರಲ್ಲಿ ಸೇರಿಕೊಂಡು ಹೋರಾಟ ಮಾಡ್ಬೋದಲ್ಲ. ಆಯಿತಾ? ಅದೇನು ಏನಕ್ಕೆ ಕಾಡಿಗೆ ಹೋಗಿ ಸೇರಿಕೊಂಡ್ರು ನಮಗೆ ಒಂದು ಗೊತ್ತಾಗಿಲ್ಲಪ್ಪ. ಪ್ರತಿಯೊಬ್ಬರು ಇಲ್ಲಿದ್ದಾರೆ, ಕೂಲಿ ಕೆಲಸ ಮಾಡ್ತೇವೆ ನಾವು ಅಷ್ಟೇ, ಕೂಲಿ ಕೆಲಸ ಮಾಡಿಕೊಂಡು.
ಹಚ್ಚ ಹಸಿರಿನ ಪಶ್ಚಿಮ ಘಟ್ಟದಲ್ಲಿ ಕೆಂಪು ರಕ್ತ ಹರಿಸಿದ ನಕ್ಸಲರು ಇದೀಗ ತಮ್ಮ ಸಶಸ್ತ್ರ ಹೋರಾಟ ತ್ಯಜಿಸಿದ್ದಾರೆ. ವಿಕ್ರಮ್ ಗೌಡ ಎನ್ಕೌಂಟರ್ ಬಳಿಕ ಸರ್ಕಾರ ಘೋಷಿಸಿದ ಪ್ಯಾಕೇಜ್ಗೆ ಒಪ್ಪಿ ಆರು ಜನ ನಕ್ಸಲರು ಮುಖ್ಯ ವಾಹಿನಿಗೆ ಬಂದಿದ್ದಾರೆ. ಆದರೆ ಕೋಟೆ ಹೊಂಡ ರವೀಂದ್ರ ಮಾತ್ರ ಇನ್ನೂ ಸಂಪರ್ಕಕ್ಕೆ ಸಿಕ್ಕಿಲ್ಲ. ಈ ಕುರಿತು ನಕ್ಸಲ್ ಶರಣಾಗತಿ ಹಾಗೂ ಪುನರ್ವಸತಿ ಸಮಿತಿ ಕೂಡ ಸಾಕಷ್ಟು ಶ್ರಮ ವಹಿಸಿದೆ. ರವೀಂದ್ರ ಮುಖ್ಯವಾಹಿನಿಗೆ ಬಂದ್ರಷ್ಟೇ ಕರ್ನಾಟಕ ನಕ್ಸಲ್ ಮುಕ್ತ ಎನ್ನಿಸಿಕೊಳ್ಳಲು ಸಾಧ್ಯ.